ಹಲೋ ಸ್ನೇಹಿತರೆ, ನಾನು ಪ್ರಶಾಂತ್. ಇವತ್ತು ನಾನು ಈ ವಿಡಿಯೋ ಮೂಲಕ ನನ್ನ ಒಂದು ಕನಸು, ಒಂದು ಡ್ರೀಮ್, ಇದ್ರ ಬಗ್ಗೆ ಈ ವಿಡಿಯೋ ಮೂಲಕ ನಾನು ತೋರಿಸ್ತಾ ಇದ್ದೀನಿ. ಈ ಒಂದು ನನ್ನ ಕನಸನ್ನು ನನಸು ಮಾಡಲಿಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ಯಾವ ರೀತಿ ಮಾಹಿತಿಗಳನ್ನು ಕಲೆ ಹಾಕಿದ್ದೀನಿ, ಇದನ್ನು ಮಾಡೋಕ್ಕೆ ಇದರಿಂದ ಎಷ್ಟು ಒಂದು ಹೋರಾಟಗಳನ್ನು ಮಾಡಬೇಕಾಯಿತು, ಇದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸ್ತೀನಿ. ನಾನು ಮೂಲತಃ ಬೇಸಿಕಲಿ ಮೆಕ್ಯಾನಿಕಲ್ ಇಂಜಿನಿಯರ್. ನಾನು ಹೈದರಾಬಾದ್ ಒಂದು ಪ್ರತಿಷ್ಠಿತ ಇಂಜಿನಿಯರಿಂಗ್ ಸಂಸ್ಥೆಯಲ್ಲಿ ಪ್ರೊಫೆಸರಾಗಿ ವರ್ಕ್ ಮಾಡ್ತಾಯಿದ್ದೆ. 2019ರಲ್ಲಿ ಒಂದು ಮಹಾ ಹೆಮ್ಮಾರಿ ಕರೋನಾ ಬಂದ ಕೂಡಲೇ ನಮ್ಮ ಜೀವನ ಸಾಗಿಸೋದು ತುಂಬ ಕಷ್ಟ ಆಯಿತು. ಆ ಕೆಲಸನ ಬಿಟ್ಟು ಈಗ ಮುಂದೆ ನನ್ನ ಜೀವನಕ್ಕೆ ಏನಪ್ಪ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ನನ್ನನ್ನು ಕೈ ಹಿಡಿದಿದ್ದು ನಮ್ಮ ಹಿರಿಯರು ಮಾಡಿದಂಥ ಒಂದು ಭೂಮಿ. ಆ ಟೈಮಲ್ಲಿ ಮುಂದೆ ಜೀವನಕ್ಕೆ ಹಾಗೂ ಮುಂದಿನ ಒಂದು ನನ್ನ ಪೀಳಿಗೆಗೆ ಒಂದು ಎಲ್ಲರೂ ಚೆನ್ನಾಗಿ ಇರಬೇಕೆನ್ನುವ ಒಂದು ನಿರೀಕ್ಷೆಯಲ್ಲಿ ಏನು ಮಾಡಬಹುದು ಅಂತ ಒಂದು ಆಲೋಚನೆ ಬಂದಾಗ ನನ್ನ ತಲೆಯಲ್ಲಿ ಬಂದಿದ್ದು ಒಂದು ಯಾವುದಾದ್ರೂ ಒಂದು ಅರಣ್ಯ ಬೆಳೆಯನ್ನು ಬೆಳೆದು ಅದನ್ನು ಒಂದು ನಿಸರ್ಗಕ್ಕೂ ಕೂಡ ಒಂದು ನಾವು ಕೊಡುಗೆ ಕೊಟ್ಟಂಗಾಗುತ್ತೆ, ಹಾಗೂ ಅದು ಕೂಡ ಒಂದು ಉತ್ತಮ ಆದಾಯವನ್ನು ಕೂಡ ತರುತ್ತೆ ಅನ್ನೊಂದು ಒಂದು ಮನೋಭಾವನೆಯಿಂದ ನಾನು 2022ರಲ್ಲಿ ನಾನು ನನ್ನ ಒಂದು ಡ್ರೀಮ್, ನನ್ನ ಒಂದು ಕನಸು ಇದನ್ನು ನಾನು ಮಾಡಲಿಕ್ಕೆ ಹೊರಟೆ. ತೋರಿಸ್ತೀನಿ ಈಗ ನಾನು ನನ್ನ ಡ್ರೀಮ್. ಅಂದರೆ ಮೊದಲು ನಾನು ಶ್ರೀಗಂಧ ಗಿಡ ಹಾಕೋಕ್ಕಿಂತ ಮೊದಲು ಒಂದು ನಾನು ತಯಾರಿ ಮಾಡಿಕೊಂಡೆ. ಯಾವ ರೀತಿ ಅಂದರೆ ಸುತ್ತಲೂ ನನ್ನ ಒಂದು ತೋಟದ ಸುತ್ತಲೂ ಒಂದು ಬೇಲಿನ ಹಾಕಿಸ್ಕೊಂಡಿದ್ದೀನಿ. ಬೇಲಿ ಹಾಕಿಸ್ಕೊಂಡು ಅದಕ್ಕೆ ಅದು ಒಂದು ಗೇಟ್ ತಯಾರು ಮಾಡಿದ್ದೀನಿ. ಇದು ಬಂದು ನೋಡಿ, ನನ್ನ ತೋಟದ ಒಂದು ಸುತ್ತ ನಾನು ಇದನ್ನು ಮಿಡ್ ಟರ್ಮ್ ಬೆಳೆ ಅಂತ ಅನ್ಬೋದು, ಮಹಾಗನಿ ಗಿಡನ ಹಾಕಿದ್ದೀನಿ. ಈ ಮಹಾಗನಿ ಗಿಡನ ಹಾಕೋಕ್ಕೆ ನಾನು ಯಾವುದೇ ರೀತಿ ಒಂದು ಶ್ರಮನ ಪಟ್ಟಿಲ್ಲ. ಯಾಕಂದರೆ ಇದನ್ನು ಯಾವ ರೀತಿ ಸಸಿ ತಂದು ಹಾಕಿದ್ದೀನಿ, ಇದಕ್ಕೆ ನೀರಷ್ಟೇ ಕೊಟ್ಟಿರೋದು. ಮತ್ತು ಬೇಕಾದಾಗ ಒಂದು ಸಾವಯವದ ಒಂದು ಇದ್ರದ್ದು ಒಂದು ಗೊಬ್ಬರನ ನೀಡಿದ್ದೀನಿ ಅಷ್ಟೇ. ನೋಡಿ, ತನ್ನ ತಾನೇ ಎಷ್ಟೊಂದು ಯಾವ ರೀತಿ ಬೆಳೆದಿದೆ ಅಂತಂದರೆ ತುಂಬ ಹೈಟ್ ಹೋಗಿದೆ ಅದು. ಯಾವುದೇ ರೀತಿ ಇದನ್ನು ನಾನು ಕಾಳಜಿ ಮಾಡೇ ಇಲ್ಲ, ನೀರು ಕೊಟ್ಟಿರೋದಷ್ಟೇ. ಇದ್ರಗಳ ಮಧ್ಯೆ ಒಂದು ಶ್ರೀಗಂಧ ಗಿಡನ ಹಾಕಿದ್ದೀನಿ. ಇದು ಬಂದು ಮಹಾಗನಿ ಗಿಡ ಬಂದು ಸುತ್ತಲೂ ನಾನು ನನ್ನ ತೋಟದ ಒಂದು ಬಾರ್ಡರ್ಗೆಲ್ಲನೂ ಮಹಾಗನಿ ಗಿಡನೇ ಹಾಕಿರೋದು ನಾನು ಸುತ್ತಮುತ್ತ. ಇದಾದ ನಂತರ ನೋಡಿ, ನನ್ನ ಲಾಂಗ್ ಟರ್ಮ್ ಬೆಳೆ ಬಂದು ಶ್ರೀಗಂಧದ ಗಿಡ. ಈ ಶ್ರೀಗಂಧದ ಗಿಡಗಳ ಮಧ್ಯೆ ನಾನು ಪೇರು ಹಣ್ಣು ಗಿಡ ಹಾಕಿದ್ದೀನಿ, ತೈವಾನ್ ವೈಟ್ ಅಂತ. ತೈವಾನ್ ವೈಟು ಇದು ಒಂದು 9 ತಿಂಗಳಾದ ನಂತರ ಇದು ಕಾಯಿಗಳು ಬಿಡೋಕ್ಕೆ ಶುರುವಾಗುತ್ತೆ. ಇದರ ಮಧ್ಯೆ ನಾನು ಒಂದು ಶ್ರೀಗಂಧ ಗಿಡ ಹಾಕಿದ್ದೀನಿ. ಒಂದು ಶ್ರೀಗಂಧದ ಗಿಡ ಮಧ್ಯೆ ಒಂದು ಪೇರು ಹಣ್ಣಿನ ಗಿಡ ಈ ರೀತಿ ಹಾಕಿದ್ದೀನಿ. ಇದು ಎಲ್ಲನೂ ಬಂದು ಕವಿತಾ ಮಿಶ್ರಾ ಅವರ ಮಾರ್ಗದರ್ಶನದಲ್ಲಿ ಎಲ್ಲನೂ ಇದನ್ನು ಕೂಡ ಮಾಡಿದ್ದೀನಿ. ನೋಡಿ, ಇದು ಒಂದು ವರ್ಷದ ಒಂದು ಶ್ರೀಗಂಧದ ಗಿಡ. ಇದು ನೋಡಿ ಯಾವ ರೀತಿ ಬೆಳೆದಿದೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಯಾವ ಟೈಮಲ್ಲಿ ನೀರು ಇದನ್ನು ಕೊಡಬೇಕು, ಯಾವ ಟೈಮಲ್ಲಿ ಇದನ್ನು ಗೊಬ್ಬರವನ್ನು ಹಾಕಬೇಕು, ಇದು ಯಾವ ರೀತಿ ಇರುತ್ತೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದರು. ಇದು ಒಂದು ನಾನು ಹಾಕಿರ್ತಕ್ಕಂತಹ ಒಂದು ನನ್ನ ತೋಟದಲ್ಲಿ ಹಾಕಿರ್ತಕ್ಕಂಥ ಒಂದು ಲಾಂಗ್ ಟರ್ಮ್ ಬೆಳೆ ಅನ್ಬೋದು, ಮಿಡ್ ಟರ್ಮ್ ಬೆಳೆ ಅನ್ಬೋದು. ನೋಡಿ, ಇದ್ರ ಮಧ್ಯೆ ನಾನು ಈಗ ಯಾವುದಂತಂದರೆ 2 ತಿಂಗಳಾಗಿರ್ಬೋದು, 3 ತಿಂಗಳ ಬೆಳೆ ಆಗಿರ್ಬೋದು, ಅಂಥದ್ದು ಒಂದು ಯಾವುದೋ ಒಂದು ಟೊಮೆಟೊ ಗಿಡ ಆಗಿರ್ಬೋದು ಅಥವಾ ಒಂದು ಶೇಂಗಾ ಆಗಿರ್ಬೋದು ಅಥವಾ ಯಾವುದೇ ಎಲ್ಲನೂ ನಾನು ಪಕ್ಕ ಬೆಳೆಯೋದ್ರಲ್ಲಿ ಇದನ್ನು ಬೆಳ್ಕೋಬೋದು. ಈಗ ಆಲ್ರೆಡಿ ನಾನು ಇದರಲ್ಲಿ ಒಂದು ಶೇಂಗಾದ ಇದ್ರದ್ದು ಒಂದು ನಾನು ತೆಗೆದಿದ್ದೀನಿ, ಅದರಿಂದನೂ ಲಾಭ ಆಗಿದೆ, ಒಂದು 50,000 ಲಾಭ ಆಗಿದೆ. ಮಿಡ್ ಟರ್ಮ್ ಡೆಪಾಸಿಟ್ ಆಗಿ ನೋಡಿ ಸುತ್ತಮುತ್ತ ಒಂದೊಂದು ಮಹಾಗನಿ ಗಿಡನೂ ಬೆಳೆದಿದೆ. ನೋಡಿ ಯಾವ ರೀತಿ ಎತ್ತರಕ್ಕೆ ಬೆಳೆದಿದೆ. ಇದನ್ನು ಬಾರ್ಡರ್ ಆಗಿ ನಾನು ಇದನ್ನು ಹಾಕಿರೋದು ಪ್ರತಿಯೊಂದು ಕೂಡ. ಇದ್ರ ಮಧ್ಯೆ ನೋಡಿ ಒಂದು ಶ್ರೀಗಂಧದ ಗಿಡ, ಅದರ ಮಧ್ಯೆ ಒಂದು ಪೇರು ಹಣ್ಣು ಗಿಡ, ಈ ರೀತಿಯಾಗಿ ಒಂದು ವ್ಯವಸ್ಥಿತವಾಗಿ ಒಂದು ಪ್ಲ್ಯಾನ್ ಮಾಡಿ ಹಾಕಿದ್ರಿಂದ ಒಂದು ವರ್ಷದಲ್ಲಿ ನಾನು ಯಾವುದೇ ಒಂದು ಶ್ರೀಗಂಧ ಗಿಡ, ಒಂದು ಯಾವುದೇ ಒಂದು ಬೆಳೆನೂ ಕೂಡ ವಿಫಲ ಆಗಿಲ್ಲ. ಎಲ್ಲ ಕೂಡ ಒಳ್ಳೆ ರೀತಿ ಬೆಳೆ ಗ್ರೋತ್ ಬಂದಿದೆ. ಇದಕ್ಕೆಲ್ಲನೂ ಮಾರ್ಗದರ್ಶನ ಕವಿತಾ ಮಿಶ್ರ ಅವರು, ರಾಯಚೂರಿನ ಮಾನವೀಯ ಕವಿತಾ ಮಿಶ್ರ ಅವರಾಗಿರೋದ್ರಿಂದ ನಮಗೆ ಒಳ್ಳೆ ವಿದ್ಯಾವಂತರಿಗಾಗಿರ್ಬೋದು, ಯಾರ್ಯಾವ್ದ್ರ ಹತ್ರ ಹೋದರೂ ಕೂಡ ಇದ್ರ ಬಗ್ಗೆ ಮಾಹಿತಿ ನೀಡೇ ನೀಡ್ತಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಈ ನನ್ನ ಕನಸಿನ ಡ್ರೀಮ್ ಅಂತ ಅನ್ಬೋದು, ಇದನ್ನು ಹಾಕಲಿಕ್ಕೆ ನಾನು ಯಶಸ್ವಿಯಾಗಿದ್ದೀನಿ.